ನಮಸ್ಕಾರ, ನಾನು ಸೈಯದ್. ಒಂದು ನಗರದ ಒಬ್ಬ ಗಣ್ಯ ನಾಗರಿಕ ಒಂದು ಸರ್ಕಾರಿ ಯೋಜನೆಯಾಗಲಿ, ಒಂದು ಅಭಿವೃದ್ಧಿಪರ ಯೋಜನೆಯಾಗಲಿ ಒಂದು ಕಾರ್ಯರೂಪಕ್ಕೆ ತರಬೇಕಾದ್ರೆ ಅದನ್ನು ಸಾರ್ವಜನಿಕರ ಮುಂದಿಟ್ಟು ಅದನ್ನು ಕಾರ್ಯರೂಪಕ್ಕೆ ತರುವಲ್ಲಿ ಪ್ರಯತ್ನ ಮಾಡುವಲ್ಲಿ ಸಾರ್ವಜನಿಕರ ಒಂದು ಯಶಸ್ಸಿನ ದಾರಿಗಾಗಿ ಬೆಳಕಿಗೆ ತರುವಗೋಸ್ಕರ ಒಬ್ಬ ಗಣ್ಯ ನಾಗರಿಕ ಮಾಡಿದ ಕೆಲಸ ಮಹಾನ್ ಕಾರ್ಯ. ಸೌದತ್ತಿದಿಂದ ಕೋಲ್ಹಾಪುರ, ಕೋಲ್ಹಾಪುರದಿಂದ ಸೌದತ್ತಿಗೆ ಒಂದು ರೈಲು ನಿರ್ಮಾಣ ಆಗಬೇಕು. ಅಲ್ಲಿ ಲಕ್ಷಾಂತರ ಯಾತ್ರಾರ್ಥಿಗಳು ದೈನಂದಿನವಾಗಿ ಕಳೆದ ಹನ್ನೆರಡು ವರ್ಷಕ್ಕೆ ಹನ್ನೆರಡು ತಿಂಗಳದಿಂದಲೂ ಆ ಜಾತ್ರೆ ನಡೆಯುತ್ತೆ. ಲಕ್ಷಾಂತರ ಜನ ಕರ್ನಾಟಕದಿಂದ ಮಹಾಲಕ್ಷ್ಮೀ ದೇವಿ ಜಾತ್ರೆಗೆ ಹೋಗ್ತಾರೆ. ಅಲ್ಲಿಯ ಜನ ಈ ಯಲ್ಲಮ್ಮ ದೇವಿಯ ದರ್ಶನ ಪಡ್ಕೋತಾರೆ. ಇದೊಂದು ಲೋಕರೂಢಿಯಿಂದ ನೂರಾರು ವರ್ಷಗಳ ಇತಿಹಾಸದಿಂದ ಬಂದಂಥ ಈ ಎರಡು ದೇವಿಗಳ ಆಶೀರ್ವಾದ ಪಡೆಯಲಿಕ್ಕೆ ಇಲ್ಲಿ ಪಾವನ ಕ್ಷೇತ್ರದಲ್ಲಿ ಶ್ರೀ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಯಾವಾಗ ಘಟಪ್ರಭಾಕ್ಕೆ ಬಂದಿದ್ದಾರೆ, ಇಂಥ ಒಂದು ಮಹತ್ ಕಾರ್ಯಗಳು ಇಲ್ಲಿ ಘಟಪ್ರಭಾದಲ್ಲಿ ನೆರವೇರ್ತಾ ಇದ್ದಾವೆ. ಅವರ ಆಶೀರ್ವಾದದಿಂದ ನಗರ ಬೆಳೀತಾ ಇದೆ. ಇದಕ್ಕೆ ರಮೇಶ್ ಜಾರಕಿಹೊಳಿ ಮತ್ತು ಅಂಬಿರಾವ್ ಪಾಟೀಲರು ಅನೇಕ ರೀತಿಯ ಸಹಮತಗಳನ್ನು ಕೊಟ್ಟು ಇಲ್ಲಿ ಬೆಂಬಲ ವ್ಯಕ್ತಪಡಿಸ್ತಾ ಇದ್ದಾರೆ. ಇಲ್ಲಿಯ ಸಾಮಾಜಿಕ ಚಟುವಟಿಕೆ ಒಂದು ಕಾರ್ಯರೂಪಕ್ಕೆ ತರಬೇಕಾದ್ರೆ ದಳವಾಯಿ ನೇತೃತ್ವದಲ್ಲಿ ಒಂದು ಪತ್ರಿಕಾಗೋಷ್ಠಿ ನಡೆಯುತ್ತೆ. ನಿನ್ನೆ ಪತ್ರಿಕಾಗೋಷ್ಠಿ ಅಂದ್ರೆ ಏನು, ಪತ್ರಿಕೋದ್ಯಮದ ಒಂದು ವ್ಯವಸ್ಥೆ ಏನು, ಆ ಗೋಷ್ಠಿಯ ಸಾರಾಂಶದ ಬಗ್ಗೆ ನಾನು ಹೇಳಿಕ್ಕೆ ಬಂದಿದ್ದೇನೆ ವೀಕ್ಷಕರೇ. ಸಮಾಜದ ಒಂದು ಒಳ್ಳೆಯ ಅಭಿವೃದ್ಧಿಗೋಸ್ಕರ ಯಾರೇ ಪತ್ರಿಕಾಗೋಷ್ಠಿ ನಡೆಸಿದರೂ ಸಹಿತ ಅಲ್ಲಿ ಯಾವುದೇ ಟೀಕಾಸ್ತ್ರದ ಪ್ರಶ್ನೆಗಳು ಕೇಳಬಾರದು. ಅದು ಪತ್ರಿಕೋದ್ಯಮಕ್ಕೆ ಒಂದು ಕಲಂಕ. ಟೀಕೆ ಯಾವಾಗ ಮಾಡಬೇಕು ಮತ್ತು ಉತ್ತರ ಮಾರುತ್ತರ ಮತ್ತು ಪ್ರಶ್ನೆ ಉತ್ತರಗಳನ್ನ ಯಾವಾಗ ಕೇಳಬೇಕು. ಒಂದು ರಾಜಕೀಯ ಮುಖಂಡ ತನ್ನ ಪ್ರಣಾಳಿಕೆಯ ಮುಖಾಂತರ ನಾನು ಆ ಸಾಧನೆ ಮಾಡಿದ್ದೇನೆ, ಈ ಸಾಧನೆ ಮಂದ ಮಾಡಿದ್ದೇನೆ ಅಂತ ಹೇಳಲಿಕ್ಕೆ ಬಂದಾಗ ಅಲ್ಲಿರುವ ಲೋಪದೋಷಗಳನ್ನ ಎತ್ತಿ ಹಿಡಿಯೋದೇ ಪತ್ರಿಕಾ ಮೌಲ್ಯದ ಒಂದು ಕರ್ತವ್ಯ. ಆದರೆ ಯಾವುದೇ ಒಂದು ಪತ್ರಿಕಾಗೋಷ್ಠಿ ಒಂದು ಊರಲ್ಲಿಯ, ಒಂದು ನಗರದಲ್ಲಿಯ ಸಮಾಜಮುಖಿ, ಸಮಾಜಕ್ಕೆ ಉಪಯೋಗವಾಗುವಂಥ ಒಂದು ಅಭಿವೃದ್ಧಿ ಕಾರ್ಯ ಮಾಡುವಲ್ಲಿ ಆ ನಾಯಕನ ಬಗ್ಗೆ ನಾವು ಏನಾದರೂ ಒಂದು ಟೀಕೆಯ ಪ್ರಶ್ನೆ ಕೇಳಿದರೆ ಆ ವೇದಿಕೆ ಅಸ್ತವ್ಯಸ್ತವಾಗುವುದರಲ್ಲಿ ಸಂದೇಹವಿಲ್ಲ ವೀಕ್ಷಕರೇ. ಅದನ್ನು ಜನ ಸಹಿತ ಇಂಥ ಟೀಕೆ ಟಿಪ್ಪಣಿ ಮಾಡೋರಿಗೆ ಯಾವ ದೃಷ್ಟಿಯಿಂದ ನೋಡ್ತಾರೆ? ಅದಕ್ಕಾಗಿ ಒಂದು ಗಾದೆ ಇದೆ, ಯಾವಾಗ ಅಲ್ಪವಿದ್ಯಾ ಮಹಾಗರ್ವಿ ಅಂತ. ಪತ್ರಿಕೋದ್ಯಮದಲ್ಲಿ ಪತ್ರಿಕಾಗೋಷ್ಠಿ ಅಂದ್ರೇನು, ಪತ್ರಿಕೋದ್ಯಮದ ಒಂದು ಮಹತ್ವ ಏನು, ಪತ್ರಿಕಾಗೋಷ್ಠಿಯಲ್ಲಿ ಯಾವ ರೀತಿ ಮಾತನಾಡಲಾಗತ್ತೆ, ಪತ್ರಿಕೋದ್ಯಮದ ಒಂದು ಮಹತ್ವ ತಿಳಿದುಕೊಳ್ಬೇಕಾದ್ರೆ ಅದಕ್ಕೆ ಮೊದಲು ತರಬೇತಿ ಹೊಂದಬೇಕಾಗತ್ತೆ ವೀಕ್ಷಕರೇ. ಕಳೆದ ನಲವತ್ತು ವರ್ಷಗಳಿಂದ ಈ ಜೀವನದಲ್ಲಿಯೇ ಈ ಪತ್ರಿಕೋದ್ಯಮದಲ್ಲೇ ಒಂದು ಫುಲ್ ಟೈಮ್ ಮಾಡ್ಕೊಂಡು ನಾವು ಪಾರ್ಟ್ ಟೈಮ್ ಉದ್ಯೋಗಕ್ಕೆ ಹೋಗಲಿಲ್ಲ. ಆ ಟೀಕೆಗಳನ್ನು ಮಾಡುವಾಗ ಆ ಅಭಿವೃದ್ಧಿ ಪರ ಕೆಲಸ ಮಾಡುವ ನಾಯಕನಿಗೆ ಎಷ್ಟೊಂದು ಮುಜುಗರ ಆಗುತ್ತೆ ಗೊತ್ತಾ?
ಆ ಮುಜುಗರ ಮಾಡಲಿಕ್ಕೆ ಪತ್ರಕರ್ತರು ಸಾಥ್ ನೀಡಿದರೆ ಮತ್ತೆ ಅದು ಎಷ್ಟು ತೊಂದರೆಯಲ್ಲಿ ಆಗುತ್ತೆ. ಆ ನಾಯಕನಿಗೆ ನಾವು ಬೆಂಬಲ ಕೊಡಬೇಕು ಸಾರ್ವಜನಿಕ ಹಿತಾಸಕ್ತಿಗೋಸ್ಕರ. ಅವನು ಮಾಡುತ್ತಿರುವ ಅಭಿವೃದ್ಧಿ ಕಾರ್ಯಗಳಿಗೆ ನಾವು ಯಾವಾಗಲೂ ಒಂದು ಬೆಂಬಲ ನೀಡಬೇಕಾಗತ್ತೆ. ಅದೇ ಪತ್ರಿಕಾ ಧರ್ಮ, ಪ್ರೆಸ್ ಆ್ಯಕ್ಟು. ಇದರಲ್ಲಿ ಒಂದು ಅನೇಕ ಒಂದು ಮಹತ್ವವಾದ ಒಂದು ಪತ್ರಿಕೋದ್ಯಮದ ಮಹಾಪಿತಾಮಹರು ಏನೇನು ಪುಸ್ತಕಗಳನ್ನ ಬರೆದಿದ್ದಾರೆ ಅದನ್ನು ತರಿಸಿ ಮೊದಲು ಓದಿ ಅಧ್ಯಯನ ಮಾಡ್ಕೋಬೇಕು. ಅಲ್ಲಿ ನಾನೇ ಹೀರೋ, ನಾ ಕೇಳಿದ ಪ್ರಶ್ನೆಗಳಿಗೆ ಮಹತ್ವ ಬರುತ್ತೆ, ಇನ್ನುಳಿದ ಪತ್ರಕರ್ತರು ಅಲ್ಲಿ ಮೌನ ವಹಿಸುತ್ತಾರೆ ಅಂದರೆ ಅದು ಮಹಾ ತಪ್ಪು. ಈ ಎಲ್ಲ ಪ್ರಶ್ನೆಗಳಿಗೆ ಸಕಾರಾತ್ಮಕವಾಗಿ ಉತ್ತರ ನೀಡಿದರು. ಆ ಪತ್ರಿಕಾಗೋಷ್ಠಿಯಲ್ಲಿ ದಳವಾಯಿ ಏನು ಮಾತಾಡಿದರು ಅದಕ್ಕೆ ಸಮರ್ಪಕವಾಗಿ ಸಮಂಜಸವಾದ ಸಮಯಪೂರ್ವಕವಾದ ಉತ್ತರವನ್ನು ಶ್ರೀ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಆಶೀರ್ವಚನದೊಂದಿಗೆ ಎಷ್ಟೊಂದು ಚೆನ್ನಾಗಿ ಮಾತಾಡಿ ಆ ಪತ್ರಿಕಾಗೋಷ್ಠಿಗೆ ಕೊನೆ ಹೇಳಿದರು. ಯಾಕಂದರೆ ಪತ್ರಿಕಾಗೋಷ್ಠಿ ಅಂದರೆ ಒಂದು ಬಹಳ ಇಂಪಾರ್ಟೆಂಟ್ ಇರುತ್ತೆ. ಆ ಪತ್ರಿಕಾಗೋಷ್ಠಿಯಲ್ಲಿ ಯಾರ ಲೋಪದೋಷ ತೆಗೆದುಕೊಳ್ಳಲಿಕ್ಕೆ ಹೋಗೋದಿಲ್ಲ. ಅಲ್ಲಿ ಆ ಪತ್ರಿಕಾಗೋಷ್ಠದಲ್ಲಿ ಆ ಮಾತನಾಡುವ ನಾಯಕ ಏನಾದರೂ ಯಾರಾದ ಮೇಲೆ ಆರೋಪ ಪ್ರತ್ಯಾರೋಪ ಮಾಡಿದಾಗ ಮಾತ್ರ ಪತ್ರಕರ್ತ ತಕ್ಷಣ ಎದ್ದು ನಿಂತ್ಕೊಂಡು ಅದನ್ನು ಸಮರ್ಥನೆಯ ಮುಖಾಂತರ ಅದಕ್ಕೆ ಏನಾದರೂ ಸಾಕ್ಷಿ ಆಧಾರ ಇದಾವ ನಿಮ್ಮ ಹತ್ರ ಆರೋಪ ಮಾಡಲಿಕ್ಕೆ ಅಂತ ಕೇಳುವುದು ಪತ್ರಿಕೆಯ ಧರ್ಮ, ಅದೊಂದು ಹಕ್ಕು ವೀಕ್ಷಕರೇ. ಯಾಕಂದರೆ ಬೆಳೆಯುತ್ತಿರುವ ಘಟಪ್ರಭಾ ನಗರಕ್ಕೆ ಅಂಬಿರಾವ್ ಪಾಟೀಲ್, ರಮೇಶ್ ಜಾರಕಿಹೊಳಿ ಮಂತ್ರಿಯವರ ಮಾರ್ಗದರ್ಶನದಂತೆ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳು ಸಾಗರೋಪದಾಯದಲ್ಲಿ ಘಟಪ್ರಭಾದಲ್ಲಿ ನಡೀತಾ ಇದ್ದಾವೆ. ಲಕ್ಷಾಂತರ ರೂಪಾಯಿ ಮುಸಲ್ಮಾನ ಧರ್ಮಕ್ಕೆ ಕೊಡ್ತಾ ಇದ್ದಾರೆ, ಅನೇಕ ರೀತಿಯ ಫೇವರ್ಸ್ಗಳನ್ನ ಹಾಕ್ತಾ ಇದ್ದಾರೆ, ಕುಡಿಯುವ ನೀರಿನ ಸೌಲಭ್ಯಗಳನ್ನ ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲ ದಳವಾಯಿ ಒಂದು ಇಲ್ಲಿ ಒಂದು ಚೌಕಿದಾರಾಗಿ ಕೆಲಸ ಮಾಡ್ತಾ ಇದ್ದಾನಂದ್ರೆ ಅವನ ಬಗ್ಗೆ ನಾವು ಹೆಮ್ಮೆ ಪಡಬೇಕಲ್ಲ ವೀಕ್ಷಕರೇ. ಯಾವುದೇ ಒಂದು ಟೀಕೆ ಮಾಡಬೇಕಾದ್ರೆ ಒಂದು ಸಮಂಜಸವಾದ ಒಂದು ನಮ್ಮ ಗಲ್ತಿ ಕಾರಣ ಇರಬೇಕು. ಆ ಕಾರಣ ಇದ್ದರೆ ಮಾತ್ರ ಆ ಪತ್ರಿಕೋದ್ಯಮಕ್ಕೆ ಒಂದು ಬೆಳಕಾಗಿ ಒಂದು ದಾರಿ ದೀಪ ಆಗುತ್ತೆ. ಇಲ್ಲ ಸಲ್ಲದ ಪ್ರಶ್ನೆಗಳನ್ನು ಕೇಳಿ ಒಂದು ಒಳ್ಳೆಯ ವೇದಿಕೆಯನ್ನು ಒಂದು ಕಲಂಕ ತರುವಂಥ ಪ್ರತಿರೂಪ ಮಾಡಲಿಕ್ಕೆ ಹೋದರೆ ಅಲ್ಲಿ ಏನಾಗುತ್ತೆ, ಒಂದು ಪ್ರಶ್ನಾರ್ಥಕ ಚಿಹ್ನೆ ಬರುತ್ತೆ ವೀಕ್ಷಕರೇ. ಇದೊಂದು ಬಹಳ ಮಹತ್ವದ ಸುದ್ದಿ. ಯಾಕಂದರೆ ಪತ್ರಿಕೋದ್ಯಮದ ಬಗ್ಗೆ ಕೇವಲ ಅಧ್ಯಯನ ಮಾಡಬೇಕು ಮೊದಲು. ಆ ಅಧ್ಯಯನ ಮಾಡ್ಕೊಂಡೇ ಪ್ರಿಪೇರ್ಡ್ ಆಗಿ ಅಲ್ಲಿ ಬರಬೇಕು. ನಾವು ಈ ವೇದಿಕೆ ಯಾವ ರೂಪದಲ್ಲಿ ಅಲ್ಲಿ ಕಾರ್ಯರೂಪಕ್ಕೆ ಬರ್ತಾ ಇದೆ, ಆ ವೇದಿಕೆ ನಗರಕ್ಕೆ ಏನು ಉಪಯೋಗ ಇದೆ, ಅಲ್ಲಿ ನಡೆಯುತ್ತಿರುವ ಪತ್ರಿಕಾಗೋಷ್ಠಿಯಲ್ಲಿ ಯಾವ ಅಜೆಂಡಾವನ್ನು ಎಬ್ಬಿಸ್ತಾ ಇದ್ದಾರೆ, ಆ ಅಜೆಂಡಾದಿಂದ ಸಾರ್ವಜನಿಕರಿಗೆ ಅನುಕೂಲ ಆಗುವಂಥ ವಿಷಯಗಳ ಬಗ್ಗೆ ನಾವು ಮಾತಾಡಬೇಕಾಗತ್ತೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಜಲಸಂಪನ್ಮೂಲ ಮಂತ್ರಿ ಘಟಪ್ರಭಾ ಹಾಗೂ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಇವತ್ತು ಕೋಟ್ಯಾಂತರ ರೂಪಾಯಿ ಅಭಿವೃದ್ಧಿ ಕಾಮಗಾರಿಗಳು ಬರ್ತಾ ಇದ್ದಾವೆ. ಅದಕ್ಕೆ ಅನೇಕ ಯೋಜನೆಗಳು ಇವೆ. ಘಟಪ್ರಭಾಕ್ಕೆ ಪತ್ರಿಕಾ ಭವನ್ ಬೇಕು, ರಂಗ ಮಂದಿರ ಬೇಕು, ಉದ್ಯಾನವನ ಬೇಕು, ಅಗ್ನಿಶಾಮಕ ದಳ ಬೇಕು. ಇಂಥವೆಲ್ಲವನ್ನ ಎತ್ತಿ ತೋರಿಸುವುದು ಪತ್ರಿಕಾಕರ್ತನ ಒಂದು ಕರ್ತವ್ಯ. ಅದು ಸಮಾಜಕ್ಕೆ ಒಂದು ಹಿತ ಕಾಯುವಂಥ ಒಂದು ಉಪಯೋಗ ಬರುವಂಥ ಒಂದು ಸಾಮಾಜಿಕ ಚಟುವಟಿಕೆ. ಇಂಥ ಒಂದು ಮಂತ್ರಿಗೆ ನಾವು ಇಂಥ ಅಹವಾಲದ ಮುಖಾಂತರ ನಾವು ಅವರ ಮೇಲೆ ಒತ್ತಡ ಪ್ರಭಾವ ತಂದು ನಗರಕ್ಕೆ ಅತ್ಯುತ್ತಮವಾದ ಒಂದು ಕೆಲಸಗಳನ್ನ ಮಾಡಿಕೊಂಡರೆ ಈ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ಕ್ಷೇತ್ರ ಇದು ಮತ್ತೆ ಪಾವನಾಗುವುದರಲ್ಲಿ ಸಂದೇಹವಿಲ್ಲ. ಅವರ ಆಶೀರ್ವಾದದ ಬಲದಿಂದ ನಾವು ಎಲ್ಲರೂ ಒಂದು ಅಭಿವೃದ್ಧಿಯತ್ತ ಸಾಗೋಣ. ಇಲ್ಲ ಸಲ್ಲದ ಪ್ರಶ್ನೆಗಳನ್ನು ಕೇಳಿ ವೇದಿಕೆ ಕೆಡಿಸುವಂಥ ಕೆಲಸವನ್ನು ಮಾಡಬಾರದು ವೀಕ್ಷಕರೇ. ಇದೇ ಇವತ್ತಿನ ಮಹತ್ವದ ಸುದ್ದಿ. ಯಾಕೆಂದರೆ ಇವೆಲ್ಲ ವಿಡಿಯೋಗಳನ್ನ ನೋಡಿ ಮುಸಲ್ಮಾನ ಬಾಂಧವರ ಒಂದು ಸಮಾಜಕ್ಕೆ ಲಕ್ಷಾಂತರ ರೂಪಾಯಿಗೆ ಎಷ್ಟು ಅಂಬಿರಾವ್ ಪಾಟೀಲರು ಬಂದು ಅದನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ರಮೇಶ್ ಜಾರಕಿಹೊಳಿ ಅವರ ಒಂದು ಮಾರ್ಗದರ್ಶನದಲ್ಲಿ ಎಷ್ಟೊಂದು ಅಭಿವೃದ್ಧಿ ಘಟಪ್ರಭಾದಲ್ಲಿ ನಡೀತಾ ಇದೆ. ಅನೇಕ ಧಾರ್ಮಿಕ, ಅನೇಕ ಧರ್ಮದ, ಅನೇಕ ಜಾತಿಗಳ ಸಮಾಜಕ್ಕೂ ಸಹಿತ ಕೋಟ್ಯಾಂತರ ರೂಪಾಯಿ ಅನುದಾನಗಳನ್ನು ತಂದು ಘಟಪ್ರಭಾ ಒಂದು ಕರ್ನಾಟಕ ನೋಡುವಂತಾಗಿದೆ. ಇದು ಕರ್ಮಭೂಮಿ, ಇದು ಎನ್ ಎಸ್ ಹರ್ಡಿಕರ್ ಅವರ ಕರ್ಮಭೂಮಿ. ಇಲ್ಲಿ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಬಂದಾಗಿನಿಂದ ಇಲ್ಲಿ ಸಮರೋಪಾದಿಯಲ್ಲಿ ಅಭಿವೃದ್ಧಿಯೇ ಅಭಿವೃದ್ಧಿ ಆಗ್ತಾ ಇದೆ. ಇದೇ ಜಾರಕಿಹೊಳಿ ಅವರ ಸಹೋದರರ ಒಂದು ಸಹಕಾರದಿಂದ ಇದನ್ನೆಲ್ಲ ನಾವು ಉಪಯೋಗ ತೆಗೆದುಕೊಳ್ಬೇಕಾಗತ್ತೆ. ಇಲ್ಲದಿದ್ದರೆ ನೀವು ಪಾರ್ಟ್ ಟೈಮ್ ಕೆಲಸ ಮಾಡೋದಾದರೆ ನಿಮಗೆ ಅನೇಕ ಉಪಾಯಗಳಿವೆ. ಆ ಪಾರ್ಟ್ ಟೈಮ್ ಮಾಡಿ ಫುಲ್ ಟೈಮ್ದಲ್ಲಿ ಮಾಡಬೇಕಾದ್ರೆ ಈ ಪತ್ರಿಕೋದ್ಯಮದ ಮೌಲ್ಯವನ್ನು ಕಾಪಾಡಿಕೊಳ್ಳಿ. ಇದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ವೇದಿಕೆ ಕೆಡಿಸುವಂಥ, ಕಲಂಕ ತರುವಂಥ ಕೆಲಸವನ್ನು ಮಾಡಬಾರದು. ಇದೇ ಇವತ್ತಿನ ಮಹತ್ವದ ಸುದ್ದಿ ವೀಕ್ಷಕರೇ. ನೀವು ಮತ್ತೆ ಮಹತ್ವದ ಸುದ್ದಿಯೊಂದಿಗೆ ಬರ್ತೀನಿ. ನಮಸ್ಕಾರ.